ಟಿಕೆಟ್ ಫೈನಲ್ ಆಯ್ತಾ ಸರ್?
ಜೆಡಿ ಎಲ್ಲ ಲಿಸ್ಟ್ ನ ಕೊಟ್ಟು ಬಂದಿದ್ದೀವಿ. ಸುಮಾರು 300 ಚಿಲ್ಲರೆ ಜನ ಕೇಳ್ತಾ ಇದ್ರು. 61, 62 ಶಾರ್ಟ್ ಲಿಸ್ಟ್ ಮಾಡಿ ಎಲ್ಲ ವರ್ಗ ಎಲ್ಲ ಲೆಕ್ಕ ಹಾಕಿ ಎಷ್ಟು 61 6
65.
65 ಜನ ಶಾರ್ಟ್ ಲಿಸ್ಟ್ ಮಾಡಿ ಕೊಟ್ಟಿದ್ದೀವಿ. ಸೊ ಅವ್ರು ಫೈನಲೈಸ್ ಮಾಡ್ತಾರೆ. ನಮ್ಗೆ ಕೇಳಿದ್ದಾರೆ ಒಪಿನಿಯನ್ನ, ನಾವು ನಮ್ಮ ಒಪಿನಿಯನ್ ಹೇಳಿದ್ದೀವಿ. ಇವ್ರದ್ದು ಮಾತ್ರ ಒಂದು ಕಮಿಟ್ಮೆಂಟ್ ಇತ್ತು ನಮಗೆ, ಯತೀಂದ್ರಂದು. ಅದೊಂದು ನಾವು ಲಾಸ್ಟ್ ಟೈಮ್ ಹೇಳಿದ್ದು, ಅದೊಂದು ಏನು ಡಿಸ್ಕಷನ್ ಇಲ್ಲ. ಹೈಕಮಾಂಡೇ ನಾವು ಮಾತಾಡಿದ್ದು ಎಲೆಕ್ಷನ್ ಟೈಮಲ್ಲಿ, ನೀನು ಬಿಟ್ಕೊಡಪ್ಪ, ನಾನು ನಿನಗೆ ಫಸ್ಟ್ ಸೀಟೇ ಕೊಡ್ತೀವಿ ಅಂತ ಹೇಳಿದ್ದು ಅವ್ರಿಗೆ. ಮಿಕ್ಕಿದೆಲ್ಲ ಅವರು ಚರ್ಚೆ ಮಾಡಿ ತೀರ್ಮಾನ ಮಾಡ್ತಾರೆ. 8 ಸೀಟು ತೀರ್ಮಾನ ಮಾಡ್ತಾರೆ. ಒಂದು ಇನ್ನು ಅನೌನ್ಸ್ ಆಗಿಲ್ಲ, ಅನೌನ್ಸ್ ಆಗ್ತದೆ ಒಂದು 15 ದಿನ 20 ದಿನದಲ್ಲಿ.
ಜಗದೀಶ್
ಮಿಕ್ಕಿದೆಲ್ಲ ಅವರೇ ಡೆಲ್ಲಿ ಅವರೇ ತೀರ್ಮಾನ ಮಾಡ್ತಾರೆ.
ಸರ್, ಒಂದಿಷ್ಟು ಅಸಮಾಧಾನ ಪರಮೇಶ್ವರ್ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಹಿರಿಯರ ಅಭಿಪ್ರಾಯ ಕೇಳಬೇಕಾಗಿತ್ತು.
ಎಲ್ಲ ಅವರೆಲ್ಲ ಎಲ್ಲ ಕೇಳಿದ್ದಾರೆ, ಅವರೆಲ್ಲ ಹೇಳಿದ್ದಾರೆ. CM ನ ಭೇಟಿ ಮಾಡಿದ್ದಾರೆ, ಹೈಕಮಾಂಡ್ ಕೇಳಿದ್ದಾರೆ, ಎಲ್ಲ ಹೇಳಿದ್ದಾರೆ. ಎಲ್ಲ ಅವ್ರು ಏನ್ ಬೇಕೋ ಹೇಳಿದ್ದಾರೆ.
ಸರ್, ಶಾರ್ಟ್ ಲಿಸ್ಟ್ 65 ಅಂದ್ರೆ ಆಯ್ಕೆ ಹೆಂಗೆ ಸರ್? ಇಂಥದ್ದು ಆರಕ್ಕೆ
ಮಾನದಂಡ ಹೇಗೆ ಅಂತ ಸರ್?
ಆರ್ಗನೈಸೇಷನ್ಗೆ ಹೆಚ್ಚು ಒತ್ತು ಕೊಡ್ತಾರೆ, ಆರ್ಗನೈಸೇಷನ್ಗೆ ಒತ್ತು ಕೊಡ್ತಾರೆ. ಬಹಳ ಪ್ರಮುಖರು ಒಂದು 7-8 ಜನ ಸೀನಿಯರ್ಸು ಚುನಾವಣೆಯಲ್ಲಿ ಸೋತವರು ಕೇಳಿದ್ದಾರೆ. ಅದೊಂದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ನಾನು ಹೆಸರು ಹೇಳಕ್ ನಾನು ತಯಾರಿಲ್ಲ. ಬಹಳ ಪ್ರಮುಖರಿದ್ದಾರೆ, 7-8 ಜನ ಕೆಲವು ಸೀನಿಯರ್ ಲೀಡರ್ಸ್ ಇದ್ದಾರೆ, ಅವರು ಕೇಳ್ತಾ ಇದ್ದಾರೆ.
ಸರ್, ಬೋಸರಾಜ್ ಅವರು ಹಾಲಿ
ಕೆಲವು ಸೀಟ್ ತ್ಯಾಗ ಮಾಡಿದವರು ಇದ್ದಾರೆ, ಅಸೆಂಬ್ಲಿ ಸೀಟ್ನ ತ್ಯಾಗ ಮಾಡಿದವರು ಕೆಲವರು ಇದ್ದಾರೆ. ಕೆಲವು ಕಾರಣದಿಂದ ಸೀಟ್ ಕೊಡಕ್ಕಾಗದಿದ್ರು ಅವ್ರ ಹೆಸರುಗಳೆಲ್ಲ ಕೂಡ ಕೊಟ್ಟು ಬಂದಿದ್ವಿ.
MLA ಸ್ಪರ್ಧೆ ಮಾಡಿದವ್ರಿಗೂ ಕೂಡ ಸೋತವ್ರಿಗೆ ಏನಾದ್ರು ಕೊಡ್ತೀರಾ?
ಅದನ್ನೇ ಹೇಳ್ತಾ ಇರೋದು.
ಹಾಂ ಸರ್.
ಸೋತವ್ರದ್ದು ಕೆಲವ್ರದ್ದು ರಿಕ್ವೆಸ್ಟ್ ಇದೆ, ಎಲ್ಲ ಕೊಟ್ಟು ಬಂದಿದ್ದೀವಿ ನಾವು.
ಸರ್, ಈಗ ಬೋಸರಾಜ್ ಹಾಲಿ ಸಚಿವರಿದ್ದಾರೆ, ಪರಿಷತ್ತಲ್ಲಿ ಸಭಾನಾಯಕರಿದ್ದಾರೆ, ಅವ್ರಿಗೆ ರಿಪೀಟ್ ಮಾಡ್ತೀರಾ ಹೇಗೆ ಸರ್?
ಹೈಕಮಾಂಡ್ ಎಲ್ಲ ತೀರ್ಮಾನ ಮಾಡ್ತಾರೆ.
ಸರ್, ಈಗ ಇರೋದು 7 ಸ್ಥಾನದಲ್ಲಿ ಸಮುದಾಯ ಮತ್ತೆ ಪ್ರಾದೇಶಿಕವಾರ ಅನ್ನೋದು ಅದೊಂದು ದೊಡ್ಡ ಚಾಲೆಂಜ್ ಅಲ್ಲ ಸರ್. ರಾಜ್ಯದ ಮಟ್ಟಕ್ಕೆ ನಿಮ್ಮಿಬ್ಬರ ಅಭಿಪ್ರಾಯ ಕೂಡ ಪ್ರಮುಖ ಆಗುತ್ತೆ ಕಮಾಂಡ್ ಮುಂದೆ.
ನೋಡಿಯಪ್ಪ, ಇದು ಎಲ್ಲ ಕಲ್ಯಾಣ ಕರ್ನಾಟಕ, ಮುಂಬೈ ಕರ್ನಾಟಕ, ಕರಾವಳಿ, ಬಯಲುಸೀಮೆ, ಮಧ್ಯ ಕರ್ನಾಟಕ, ಬೆಂಗಳೂರು ಸುತ್ತಮುತ್ತಲು ಎಲ್ಲ ಕೂಡ ಲೆಕ್ಕಾಚಾರ ಹಾಕಿ ಸೀಟ್ ಹಂಚುವಂಥ ಕೆಲಸ ಪಕ್ಷ ಮಾಡ್ತದೆ. ಬರೀ ಬೆಂಗಳೂರಿಗೆ ಕೇಂದ್ರೀಕೃತವಾಗಿ ಮಾಡೋಕ್ಕಾಗಲ್ಲ. ಮಂಗಳೂರಲ್ಲೇ ನಾನು ಹೇಳ್ತಂಗೆ ಒಂದು 21 ಜನ ಇದ್ದಾರೆ. ಮಂಗಳೂರು, ಉಡುಪಿಲೆ 21 ಜನ. ಚಿಕ್ಕಮಂಗ್ಳೂರಲ್ಲೇ 9 ಜನ ಇದ್ದಾರೆ. ಒಂದೊಂದು ಜಿಲ್ಲೆ ನಾನು ಹೇಳ್ತೇನೆ. ಮೈಸೂರಲ್ಲೂ 11 ಜನ ಇದ್ದಾರೆ.